ಓಹೋ ಹೋ ಹೋ ಹೋ, ಐನೂರು ಇಲ್ಲಿ ಕುಂತಿದ್ದಾರ್ಯಾ? ಮಾದೇವ, ನೀನು ಇಲ್ಲೇ ಇದ್ದೇನಾ?
ಹ್ಞೂ ಕಣ್ ಮರಿಯಪ್ಪ ತಾತ, ಬಾ ಇತ್ತಾಗ ಬಾ, ನೀನು ಇಲ್ಲೇ ಕುಂತ್ಕೊ ಬಾ.
ಏನ್ ಭಟ್ರೆ, ಸಂದಕ್ಕಿದ್ದರ್ಯಾ?
ಹಾಂ ಮರಿಯಪ್ಪ ತಾತ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ?
ಸಂದಕಿನು ಸಂದಕಿವ್ನಿ. ಓಟಕ್ಕಕ್ಕೆ ಊರ್ಗೋಗಿದ್ಯೋ ಇಲ್ಲ ಇಲ್ಲೇ ಇತ್ತೋ ನಿಂದು?
ಇಲ್ಲ, ಊರಲ್ಲೇ ಇತ್ತು. ಹೋಗಿ ಬಂದೆ, ಮಂಗಳೂರಿಗೆ ಹೋಗಿ ಬಂದದ್ದು. ಕುತ್ಕೊಳ್ಳಿ ಕುತ್ಕೊಳ್ಳಿ ಮರಿಯಪ್ಪನವ್ರೆ. ಮಾವ, ಕಾಫಿ ಕುಡ್ದಯ್ಯ, ಟೀ ಕುಡ್ದಯ್ಯ, ಯಾವ್ದು ಹೇಳಿ?
ಯಾನು ಬೇಡ ಕಣಪ್ಪ. ಐನೂರೇ, ನಿಮ್ಮ ಮಟ್ಟದಕ್ಕೆ ಹೋಗಿದ್ವಿ, ಈಗ ಅಲ್ಲಿಂದಾನೇ ಬರ್ತಾವ್ನಿ. ಅಮ್ಮನವರು ಸಿಸ್ಪೀಟು, ಖಾರ, ಆಮ್ಯಾಕಿಂದ ಕಾಫಿ ಎಲ್ಲನೂ ಕೊಟ್ಟರು. ಎಲ್ಲ ಅಲ್ಲೇ ಆಯಿತು.
ಓ ಹೌದೇನು? ನಾನು ದೇವಸ್ಥಾನ ಕಡೆ ಹೋಗಬೇಕು ಅಂತಾನೆ ಬಂದೆ. ಒಂದು ಗಳಿಗೆ ಅಲ್ಲಿ ಒಂದಿಬ್ರು ಸಿಕ್ಕಿದ್ರು, ಮಾತಾಡ್ಕೊಂಡು ಹೀಗೆ ಬರುವಾಗ ಇಲ್ಲಿ ಮಾದೇವನ್ ನೋಡಿದೆ. ಹಾಗೆ ಭಟ್ರನ್ನೂ ಮಾತಾಡ್ಸ್ಕೊಂಡು ಮಾದೇವನ ಜೊತೆ ಟೀ ಕುಡ್ಕೊಂಡು ಹೋಗೋಣ ಅಂತ ಬಂದೆ. ಟೀ ಕುಡಿದ್ವಿ, ನೋಡು ನೀನು ಬಂದೆ. ಹ್ಞೂ, ಮತ್ತೇನು ಸಮಾಚಾರ? ಆ 200 ಟೀ ತೋಕೆ ಹೋಗಿದೆ ಮರಿಯಪ್ಪ ತಾತ?
ಅದಕ್ಕಲ್ಲ, ಗಿರ್ಜಿ ರಮೇಶನ್ ಮದುವೆ ಬಗ್ಗೆ ಹೇಳ್ತಾ ಇದ್ಲು. ನಾನು ಹೇಳ್ದಿ ಅವಳ್ಗ, ಈ ನಮ್ಮ ರಂಗಿ ಏನಾಗೊಳಗು ಸೂ ಚಂದಗವಳೆ, ಬಹು ಧೈರ್ಯಸ್ತೆ, ಗುಣವಂತೆ, ಶೀಲವಂತೆ, ಅಂತ ಹುಡ್ಗಿನ ಬಿಟ್ಬಿಡಕ್ಕಾಯ್ತದ? ಎಲ್ಕಿಂತ ಹೆಚ್ಚಾಗಿ ರಮೇಶನು ಅವಳನ್ನ ಮೆಚ್ಕೊಂಡವನೇ. ಹಂಗಾಗಿ ರಮೇಶನಿಗೆ ರಂಗಿ ತಂದ್ಕೊಳ್ಳೋದೇ ಒಳ್ಳೇದು ಅಂತಂದು ಆಮ್ಯಾಕಿಂದ ಒಪ್ಕೊಂಡು, ಅಮ್ಮನವ್ರಂದ್ರೆ ಅವಳಿಗೆ ಬಹು ಇಷ್ಟ ಅಲ್ವಾ, ಅದಕ್ಕೆ ಅವ್ರ ತಾವು ಮಾತಾಡಿ ಒಂದು ತೀರ್ಮಾನ ಬಂದ್ಲು.
ನನಗೂ ಅವಳಿಗೆ ಹೇಳಿ ಹೇಳಿ ಸಾಕಾಗೋಗಿತ್ತು ಕಣ್ ತಾತ. ಅಯ್ಯೋ, ರಂಗಿ ಸಂತಗವಳೆ ಕಣಮಿ, ಅವಳನ್ನೇ ತಂದ್ಕೊಳವು, ರಮೇಶ್ನು ಮೆಚ್ಕೊಂಡವನೆ ಅವಳನ್ನ ಅಂತ ಕೇಳ್ತಾನೆ ಇರ್ಲಿಲ್ಲ. ಅಲ್ಲಿ ಆ ಮಂಡ್ಯದ ಗೌಡ್ರು ಹಂಗಂತಾರೆ ಹಿಂಗಂತಾರೆ ಅಂದ್ಬಿಟ್ಟು ಒಸಿ ಯೋಚನೆ ಮಾಡ್ತಿದ್ಲು. ಅಂತೂ ಒಂದು ತೀರ್ಮಾನಕ್ಕೆ ಬಂದ್ಲಲ್ಲ, ನನಗೂ ಬಹು ಸಂತೋಷ ಆಯ್ತು ಕಣ್ ಮರಿಯಪ್ಪ ತಾತ. ಅಂತೂ ಎಲ್ಲ ಒಳ್ಳೇದಾಗಲಿ. ಶುಭಸ್ಯ ಶೀಘ್ರಂ. ಬೇಗ ಬೇಗ ಒಂದು ಒಳ್ಳೆ ಮುಹೂರ್ತ ನೋಡಿ ನಿಶ್ಚಿತಾರ್ಥ ಮಾಡ್ಕೊಂಬಿಡಿ. ಆಮೇಲೆ ಮದುವೆ ಮಾಡಿದ್ರೆ ಆಯಿತು.
ಹ್ಞೂ ಕಣಯ್ಯನವ್ರೆ. ಹ್ಞೂ, ಏನೋ ಹಂಗಂಗೆ ಇದು election ಬಗ್ಗೆ ಭಾರಿ ತಲೆ ಕೆಡ್ಸ್ಕೊಂಡಿದ್ದಾರೆ ಅಂತೆ. ಏನು ಬಂದದ್ದು ರಿಸಲ್ಟು?
ಭಟ್ರೆ, ನೀವೇನ್ ಹೇಳ್ದಿರಿ? ನಿಮ್ದೇನ್ ಕತೆ? ದೇಶ ಹೆಂಗಿರ್ಬೇಕು ಅಂತ ನಿಮ್ಮ ಆಸೆ?
ನಮಗೆಂತ ಆರು ಕಾಸು ಮೂರು ಕಾಸು ಅದೆಲ್ಲ ಬೇಡ. ನಮಗೆ ನಾವು ದುಡಿಲಿಕ್ಕೆ ಅವಕಾಶ ಇದ್ದರೆ ಸಾಕು. ನಮ್ಮ ಹೆಂಡತಿ ಮಕ್ಕಳನ್ನು ನಾವು ಪ್ರವಾಸಕ್ಕೆ ನಾವು ಕರೆದುಕೊಂಡು ಹೋಗಲಿಕ್ಕೆ ನಮಗೆ ಶಕ್ತಿ ಬರ್ತದೆ ಅಲ್ವಾ? ಮತ್ತೆ ನಮಗೆಂತ ಬಿಟ್ಟಿ ಬಾಕಿಗಳೆಲ್ಲ ಬೇಡ. ಹಾಗೆ ನಮ್ಮ ಚಿಂತನೆ ಹಾಗುಂಟು. ಈಗ ನೋಡಿ, ಮಹಿಳೆಯರಿಗೆ ಎಲ್ಲ ಬಸ್ಸು ಫ್ರೀ ಉಂಟು, ಆದರೆ ಬೇರೆ ಟಿಕೆಟ್ ರೇಟೆಲ್ಲ ಜಾಸ್ತಿ ಉಂಟು. ಏನು ಮಾಡೋದು? ಹಾಗೆ ನಮ್ಮ ಪಕ್ಕದ ಮನೆಯವನು ಹೇಳ್ತಿದ್ದ, ನಮಗೆ ಯಾಕೆ ಬೇಕು, ನಮ್ಮ ಹೆಂಡತಿಗೆ ನಾವು ಬಸ್ ಚಾರ್ಜ್ ಕೊಡ್ಕೊಂಡು ನಾವು ಹೋಗ್ತೇವೆ, ಇಲ್ಲಿ ನಮ್ಮ ಮೇಲೆ ಬಸ್ ಟಿಕೆಟು ಜಾಸ್ತಿ ತಗೊಳ್ಳೋದು, ಮತ್ತು ಮಹಿಳೆಯರಿಗೆ ಫ್ರೀ ಅಂತ ಕೊಡೋದು, ಅದು ಯಾಕೆ ಬೇಕು? 200 ರೂಪಾಯಿ ಇದ್ದ ಕಡೆ 250, 260 ಆಗಿದೆಯಂತೆ, 300 ಕೆಲವು ಕಡೆ ಆಗಿದೆಯಂತೆ. ಹಾಗೆ ಒಂದು ಕಡೆ ಕೊಡೋದು, ಒಂದು ಕಡೆ ಕಿತ್ತುಕೊಳ್ಳೋದು, ಇದು ಯಾಕೆ ಬೇಕು? ನಮಗೆ ದುಡಿಯುವ ಶಕ್ತಿ ಇದ್ದರೆ ಆಯ್ತಲ್ಲ. ದುಡಿಲಿಕ್ಕೆ ಅವಕಾಶ ಕಲ್ಪಿಸಿಕೊಡುವುದು ಸರ್ಕಾರದ ಒಂದು ಉದ್ದೇಶ ಆಗಿರಬೇಕು. ದೇಶ ಸುಭದ್ರವಾಗಿರಬೇಕು. ಸುರಕ್ಷಿತವಾದವರ ಕೈಯಲ್ಲಿ ನಮ್ಮ ದೇಶ ಉಂಟು, ರಕ್ಷಣೆ ಮಾಡ್ತಾರೆ. ನಮ್ಮ ದೇಶ ಅವರ ಕೈಯಲ್ಲಿ ಸುರಕ್ಷಿತವಾಗಿದೆ ಎಂಬ ನಂಬಿಕೆ ನಮಗೆ ಬೇಕಲ್ವಾ ಮರಿಯಪ್ಪ ತಾತ? ಅಂತಹ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಅದನ್ನು ಯಾರು ಕೊಡ್ತಾರೆ ಅಂತ ತಿಳಿದು ಓಟ್ ಹಾಕ್ಬೇಕು ನೋಡಿ. ಈಗ ಒಂದು ಹಂತ ಆಯಿತು, ಇನ್ನು ಮತ್ತೊಂದು ಹಂತ ಉಂಟು. ಮತ್ತೆ ಜನ ಏನು ಮಾಡ್ತಾರೆ ನೋಡಬೇಕು. ಅಲ್ಲ, ಬಸ್ ಚಾರ್ಜು ಜಾಸ್ತಿ ಆಗಲಿ ಬಿಡಲಿ, ಅದು ಬೇರೆ ಪ್ರಶ್ನೆ. ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಯಾವಾಗ ಕರ್ಕೊಂಡು ಹೋಗ್ಬೇಕು ಹೊರಗಡೆ, ಯಾವಾಗ ಬಿಡಬೇಕು ಅಂತ ತೀರ್ಮಾನ ನಾವು ಮಾಡಬೇಕು. ಅಯ್ಯೋ, ನಮ್ಮ ಮಂಡ್ಯ ಕಡೆನೂ ಶಾನೆ ಜಾಸ್ತಿ ಹಂಗೆ ಆಗೋಗುತ್ತೆ. ಹೆಣ್ಮಕ್ಳು ಹೇಳಕ್ಕಿಲ್ಲ ಕೇಳಕ್ಕಿಲ್ಲ, ಹೆಂಗಂದ್ರಂಗೆ ಹೊರಗಡೆ ಹೋಗೋದು ಬರೋದು ಮಾಡ್ತಾರಂತೆ ಹೊಸ ಜನ. ಏನು ಮಾಡ್ತಾರಿ, ಹಿಂಗಾಗೋಯ್ತು. ಹೆಣ್ಮಕ್ಳು ತಿಳ್ಕೊಬೇಕು, ನಾವು ಗಂಡಂದ್ರನ್ನ ಪಕ್ಕಕ್ಕೆ ತಳ್ಬಿಟ್ಟು ಹಿಂಗೆಲ್ಲ ಹೋಗ್ಬಾರ್ದು ಅಂತ. ಏನೋ ಒಟ್ಟಾರೆ ದೇಶದಾಗೆ ಒಳ್ಳೆ ಸರ್ಕಾರ ಬರ್ಬೇಕು ನೋಡ್ರಪ್ಪ, ಇಷ್ಟೇ ನಮ್ಮ ಆಸೆ. ಹಿಂದೆ ನಮ್ಮ ದೇಶದಲ್ಲಿ ಶಿಕ್ಷಣ ಮತ್ತು ಔಷಧಿಯನ್ನು ಉಚಿತವಾಗಿ ಕೊಡೋದಿತ್ತು, ಪದ್ಧತಿ ಇತ್ತು. ಹಾಗೇನೆ ನಮ್ಮ ಪ್ರಧಾನಿ ಆಗಿದ್ರಲ್ಲ ವಾಜಪೇಯಿಯವರು, ಅಟಲ್ ಬಿಹಾರಿ ವಾಜಪೇಯಿಯವರು, ಅವರು ಅದನ್ನೇ ಹೇಳಿದರು, ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಎಲ್ಲವನ್ನೂ ಬಿಟ್ಟು ಕೊಡೋಕ್ಕಾಗಲ್ಲ. ಶಿಕ್ಷಣ ಅಂದರೆ ವಿದ್ಯೆಯನ್ನು ಕೊಡ್ಬೋದು, ಔಷಧಿಯನ್ನು ಬೇಕಾದರೆ ಉಚಿತವಾಗಿ ಕೊಡಬಹುದು. ನಾವು ಇನ್ನು ಮಿಕ್ಕಿದ್ದೆಲ್ಲಾನು ನಾವು ಉಚಿತವಾಗಿ ಕೊಡ್ತೀನಿ ಅಂತ ಹೋದರೆ ಅದಾಗೋದಿಲ್ಲ, ದೇಶ ಅಭಿವೃದ್ಧಿ ಆಗೋದು ಬಹಳ ಕಷ್ಟವಾಗುತ್ತೆ ಅಂತ ಹೇಳಿದರು. ಇದ್ರ ಬಗ್ಗೆನೂ ಈ ಸರ್ಕಾರಗಳು ಯೋಚನೆ ಮಾಡಬೇಕಲ್ವೇ?
ಹೌದು ಕಣಪ್ಪ, ಹೌದು. ಐನೂರೇ ನೀವು ಕರೆಕ್ಟಾಗಿ ಹೇಳಿದ್ರಿ.
ಹಿಂಗೆ ಬಿಟ್ಟಿ ಬಿಟ್ಟಿ ಸಿಗ್ತದೆ ಅಂತಂದ್ರೆ ಈ ದುಡಿಯೋ ಜನ ಕೈ ಕಟ್ಕೊಂಡು ಕೂತ್ಕೊಬಿಡ್ತಾರೆ. ಬಂದಷ್ಟು ಬರ್ಲಿ ಅಂದ್ಬಿಟ್ಟು ಕುಂತ್ಕೊಬಿಡ್ತಾರೆ. ಆಮೇಲೆ ಹೆಂಗಸ್ರನ್ನ ಪೀಡಿಸೋದು ಜಾಸ್ತಿ ಆಯ್ತದೆ. ಒಂದ್ ಕಡೆ ಹೆಂಗಸರು ಕೈ ಬಲ ಪಡಿಸ್ತೀವಿ ಅಂತ ಹೇಳಿದ್ರು ಈ ಕಡೆ ಈ ಸಾರೆ ಗೀರೆ ಕುಡಿಯೋಕೆ ಮಾಡೋಕೆ ಅಂತೇಳಿ ಹೆಂಗಸರು ನಾವು ದುಡ್ಡು ಕಿತ್ಕೊಂಡು ಹೋಗೋದು ಜಾಸ್ತಿ ಆಯ್ತೈತೆ ಒಂದ್ ಕಡೆ. ಇಲ್ಲ ಅಂತಲ್ಲ. ಇದೆಲ್ಲ ಒಟ್ಟಾರೆ ಸರಿ ಆಗಬೇಕು. ಸರಿ ಮಾಡೋ ಅಂತ ಸರ್ಕಾರ ಬೇಕು ನೋಡಪ್ಪ.
ಯಾವ ಸರ್ಕಾರ ಬಂದರೂ ಅಷ್ಟೇ, ಏನು ಬಂದರೂ ಅಷ್ಟೇ, ರೈತರಿಗೆ ಉಳೋದು ತಪ್ಪಕ್ಕಿಲ್ಲ. ಏನಂದ್ರಿ ಭಟ್ರೆ? ಹೌದು ಹೌದು, ನಿಮಗೆ ಉಳುವುದು ತಪ್ಪುವುದಿಲ್ಲ, ನಮಗೆ ಟೀ ಕಾಯಿಸುವುದು ತಪ್ಪುವುದಿಲ್ಲ. ಹೌದು ಹೌದು. <laughs> ಇಷ್ಟೆಲ್ಲ ಮಾತಾಡಿದ್ರು ಚರ್ಚೆ ಮಾಡಿದ್ರು ಕೊನೆಗೂ ಏನಾಗಬೇಕು ಅದೇ ಆಗುತ್ತೆ. ಈ ನಡುವೆ ನಾವು ಲೋಕದ ಗೊಡವೆ ನಮಗೆ ಯಾಕೆ ಅಂತ ಹೇಳಿ ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು ಅಂತ ಇದ್ಬಿಡ್ಬೇಕು. ಏನಂತ್ಯಪ್ಪ ಮರಿಯಪ್ಪ?
<laughs> ಚಂದಾಗಿ ಹೇಳಿದ್ರೆ ಇನ್ನೂರೇ ನೀವೂನುವೆ. ಬಿಡಿ, ಇದು ಎಷ್ಟು ಮಾತಾಡಿದ್ರು ಮುಗಿಯಕ್ಕಿಲ್ಲ. ಇನ್ನೂ ಫಲಿತಾಂಶ ಬರೋಗಂಟನೂ ಚರ್ಚೆ ಇದ್ದಿದ್ದೆ. ಏನಾಯ್ತದೋ ಆಯ್ತು ಆಗ್ಲಿ ಆಗ್ಲಿ ಅಂತ ಹೇಳ್ತಾ ಇರೋದು, ಚರ್ಚೆ ಮಾಡ್ತಾ ಇರೋದು. ಎಲ್ಲಿ ನೋಡು ಬರೀ ಇದೇ ಸುದ್ದಿ. ಯಾವ TV ಹಾಕಿದ್ರು ಯಾವ ಚಾನಲ್ ಹಾಕಿದ್ರು ಇದೆಯೇ. ಸರಿ ಸರಿ ಭಟ್ರೆ, ಬರೋದ ನಾವು.
ಇಡೀ ಚರ್ಚೆ ಮಾಡಿ ನಿಮಗೆ ಗಂಟ್ಲು ಆರಿರುತ್ತೆ, ಟೀ ಮಾಡಿ ಕೊಡ್ತೇನೆ, ಕುಡಿದು ಹೋಗಿವ್ರಂತೆ. ಚಾ ತೆಕ್ಕೊಳ್ಳಿ ಮರಿಯಪ್ಪ ತಾತ.
ಆಯ್ತು ಕೊಡಪ್ಪ.
ನೀವು ಸಹ ತೆಕ್ಕೊಳ್ಳಿ ಶಾಸ್ತ್ರಿಗಳೇ. ನೀನು ಸಹ ಕುಡಿ ಮದಪ್ಪ.
ಟೀ ಒಳಿ ಮಸ್ತಾಗಿತ್ತು ಭಟ್ರೆ, ಬರನೇ.